ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಇವತ್ತು ನೋಡ್ರಿ ರಾಯರ ಪೂರ್ವಾರಾಧನೆ. ಇವತ್ತು ರಾಘವೇಂದ್ರ ರಾಯರ ಆರಾಧನೆ ಸ್ಟಾರ್ಟ್ ರೀ. ಏನೋ ಒಂಥರ ಖುಷಿನೇ ಖುಷಿ, ಖುಷಿನೋ ಖುಷಿ ನೋಡ್ರಿ. ಯಾಕಂದ್ರೆ ಹೆಂಗಾಗ್ಬಿಡ್ತದ, ಏನೋ ಒಂದು ಮನಿ ಒಳಗಿನ ಫಂಕ್ಷನ್ಗಿಂತ ಹೆಚ್ಚು ಖುಷಿ. ಯಾಕಂದ್ರೆ ಏನೂ ಜವಾಬ್ದಾರಿ ಇರಂಗಿಲ್ಲ, ಮತ್ತು ಖುಷಿಯನ್ನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಆ ಥರದ್ದು ಎಲ್ರಿಗೂ ಆಗ್ತದ ಅಂತ ಅನ್ಕೋತೀನಿ. ಮತ್ತು ಮುಂಜಾನೆ 3:30ಗೆ ಮಳೆ ಸ್ಟಾರ್ಟ್ ಆಗಿಬಿಟ್ಟದ್ರಿ ಇವತ್ತು. ಅದಕ್ಕೆ ಅಂಗಳದೊಳಗೆ ರಂಗೋಲಿ ಸಣ್ಣದು ಹಾಕ್ಬಿಟ್ಟೀನಿ ರೀ ಅಗ್ದಿ. ಅದಕ್ಕೆ ಮನೆ ಮುಂದೆ ರಂಗೋಲಿ ಹಾಕೀನಿ ನೋಡ್ರಿ, ಹೊಸಲು ರಂಗೋಲಿ ಮತ್ತು ತುಳಸಿ ಇಟ್ಟು ಮನೆ ಮುಂದೆ ಸಣ್ಣದ ರಂಗೋಲಿ ಹಾಕಿದ್ದೀರಿ. ಇಷ್ಟಾಗಿ ಇವತ್ತು ರಾಯರ ಸೇವಾ ಹಿಡಿಯೋದು ನೀವು ಎಲ್ಲ ಇವತ್ತು ಹಿಡಿಲಿಕತ್ತೀರಿ ಅನ್ಕೋತೀನಿ. ಮತ್ತು ಇವತ್ತಾಗ್ಲಾರ್ದವರು ನಾಳೆ ಮಧ್ಯಾರಾಧನೆ ಅದ ರೀ ರಾಘವೇಂದ್ರ ರಾಯರದು. ಮೇನ್ ಅಂದ್ರೆ ನಾಳೆನೇ ರೀ. ನಾಳಿನ ದಿವಸನೇ ಮಧ್ಯಾರಾಧನೆ ದಿವಸನೇ ರಾಘವೇಂದ್ರ ರಾಯರು ವೃಂದಾವನವಾಸಿಗಳಾದ ದಿವಸ ನೋಡ್ರಿ. ವೃಂದಾವನದೊಳಗೆ ಕೂತ್ಕೊಂಡು ದಿವಸನೇ ನಾಳಿನ ದಿವಸನೇ ಕೂತಾರ್ರಿ. ಅಂದ್ರೆ ರಾಯರ್ ಅದನ್ನೇ ನಾವು ಮಧ್ಯಾರಾಧನೆ ಅಂತ ಹೇಳಿ ಕರಿತೀವಿ. ಈ ರಾಯರ ಆರಾಧನೆಯೊಳಗೆ ಮೂರೂ ದಿವಸನೂ ಬಹಳ ಮಹತ್ವದ್ದೇ. ಅದರೊಳಗೆ ಅತಿ ವಿಶೇಷವಾದ್ದು ಮಧ್ಯಾರಾಧನೆ. ಅದಕ್ಕೆ ಎಷ್ಟೋ ಮಂದಿ ರೀ ಮಂತ್ರಾಲಯಕ್ಕೆ ಮಧ್ಯಾರಾಧನೆ ದಿವಸನೇ ಯಾಕೆ ಹೋಗ್ತಾರ? ನಾನು ಈಗಾಗಲೇ ಒಂದು 2 ವರ್ಷದ ಹಿಂದೆ ವಿಡಿಯೋದಾಗ ಹೇಳಿದ್ದೆ ನಿಮಗೆ, 1 ವರ್ಷದ ಹಿಂದೆ ಏನೋ. ಅಂದ್ರೆ ಮಧ್ಯಾರಾಧನೆ ದಿವಸ ರಾಯರು ಕಣ್ಣು ತೆಗೆದು ನೋಡ್ತಾರಂತ್ರಿ, ಭಕ್ತರನ್ನೆಲ್ಲರನ್ನೂ ನೋಡ್ತಾರಂತ. ಅವ್ರದ್ದು ಒಂದೇ ಒಂದು ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮ್ಮ ಜೀವನ ಸಾರ್ಥಕ ನೋಡ್ರಿ. ಅದಕ್ಕೆ ನಾವು ನೀವು ಎಲ್ಲ ರಾಯರ ಸೇವೆಯನ್ನು ಮಾಡಿ ಪುನೀತರಾಗೋಣ. ಒಂದು ಏನೋ ಒಂದು ನಮ್ಮ ಪೂರ್ವ ಜನ್ಮದ್ದನ್ರಿ, ಈ ಜನ್ಮದ್ದನ್ರಿ ಪಾಪಗಳನ್ನು ಕಳೆದುಕೊಳ್ಳಿಕ್ಕೆ ರಾಘವೇಂದ್ರಾಯರು ಅವತರಿಸಿ ಬಂದಾರ. ಅವರು ಅಂಥವ್ರ ಸೇವೆಯನ್ನು ಮಾಡಿದ್ರೆ ಎಲ್ಲೋ ಒಂದು ಕಾಳಿನಷ್ಟು ನಮ್ಮ ಕರ್ಮವನ್ನಾದರೂ ಕಳೆದುಕೊಳ್ಳೋಣ ಅಂತ ಹೇಳ್ತಾ ನಮ್ಮ ಮನೆಯೊಳಗೆ ಇವತ್ತು ಪೂಜಾರಿ ರಾಯರ ಸೇವಾ ಇವತ್ತು. ಈಗ ಟೈಮು 4:30 ಆಗ್ಯದ್ರಿ. ನಾವು ಮಠಕ್ಕೆ ಹೋಗಬೇಕು. ಮನೆಯೊಳಗೆಲ್ಲ ಇದಿಷ್ಟು ಎಲ್ಲ ರಂಗೋಲಿ ಇದಿಷ್ಟೆಲ್ಲ ಮುಗಿಸ್ಕೊಂಡು ರಾಯರ ಮಠಕ್ಕೆ ಹೋಗ್ಬೇಕ್ರಿ. ಅಲ್ಲಿ ಏನದ ನಾವು ಒಂದಿಷ್ಟು ಎವ್ರಿ ಇಯರ್ ಮಾಡ್ತೀನಿ, ನಿಮಗೆ ಗುರ್ತೇ ಅದ ಎಲ್ರಿಗೂ. ಇದು ಆಲ್ಮೋಸ್ಟ್ ಒಬ್ಬೊಬ್ಬರು ಹೊಸ ಸಬ್ಸ್ಕ್ರೈಬರ್ಗೆ ಅಷ್ಟೇ ಗೊತ್ತಿಲ್ಲ. ಹೋಗಿ ಅಲ್ಲಿ ಏನದ ಒಂದಿಷ್ಟು ಕಸ ಅವೆಲ್ಲ ಥಳಿ ರಂಗೋಲಿ ಹಾಕಿ, ರಂಗೋಲಿ ಸೇವಾನೇ ರಾಯರಿಗೆ ನನಗಿಷ್ಟನೂ ರೀ. ಅದು ಎಷ್ಟೋ ವರ್ಷಗಳಿಂದ ಮಾಡ್ಕೋತ ಬಂದೀನಿ, ನನಗೆ ಖುಷಿನೂ. ಇವತ್ತು ಮುಂಜಾನೆ ಮಳೆ ಹತ್ತಲ್ರಿ, ನಂಗೆ ಅದೇ ಅನ್ಸೋದು, ಅಲ್ಲಿ ಹೆಂಗೆ ರಂಗೋಲಿ ಹಾಕಲಿ ಅಂತ ಮತ್ತೆ ನೆನಪಿಗೆ ಬಂತು. ಅಲ್ಲಿ ಮ್ಯಾಲೆಲ್ಲ ಛತ್ ಹಾಕಿರ್ತಾರೆ, ಟೆಂಟ್ ಹಾಕಿರ್ತಾರ, ಅದನ್ನು ಅಲ್ಲೇ ನೀರದು ಏನು ಒಟ್ಟ ಬರಂಗಿಲ್ಲ ರೀ. ಅದು ಒಂದು ಖುಷಿ ಆಯಿತು. ಹಾಂ ಅಂದಂಗೆ ಅಂಥೇಳಿ ಅದೊಂದು ಖುಷಿ ಮಾಡಿಕೊಂಡು, ಯಾಕಂದ್ರೆ ಎವ್ರಿ ಇಯರ್ ನಾವು ನಡ್ಕೊಂಡೇ ಹೋಗ್ತೀವಿ ರೀ ಮುಂಜಾನೆ. ಬಟ್ ಇವತ್ತು ಮಳೆ ಇದ್ದದ್ರಿಂದ ನಡ್ಕೊಂಡೇನು ಹೋಗ್ಲಿಲ್ಲ ರೀ, ಗಾಡಿ ಮೇಲೆ ಹೋದ್ವಿ. ಅದು ಒಂದು ಏನೋ ಇದು ಅನಿಸ್ತು. ಹಿಂಗಾಗಿ ಇನ್ನೂ ಲಘು ಇದ್ವಿ. ನಡ್ಕೋತ ಹೋಗ್ಬೇಕಾದ್ರೆ 20-25 ನಿಮಿಷ ಬೇಕ್ರಿ ನಮಗೆ. 2 ಕಿಲೋಮೀಟ್ರ್ ಆಗ್ತದೆ. ಮುಂಜಾನೆ ಏನದ ಫಾಸ್ಟಾಗಿ ನಡಿತೀವಲ್ಲ, ಹಿಂಗಾಗಿ 20-25 ನಿಮಿಷನ್ಯಾಗ ಅಲ್ಲಿ ಇರ್ತೀವಿ. ಆದರೆ ಈ ವರ್ಷ ಇವತ್ತಿನ ದಿವಸ ನಡ್ಕೋತೇನು ಹೋಗ್ಲಿಲ್ರಿ, ಗಾಡಿ ಮೇಲೆ ಹೋದ್ವಿ. ನಾಳೆ ನೋಡಬೇಕು, ಮಳೆ ಇರಲಿಲ್ಲ ಅಂದ್ರೆ ನಡ್ಕೊಂಡೇ ಹೋಗ್ತೀವಿ. ಈಗ ರಾಯರ ಮಠಕ್ಕೆ ಹೋಗೋಣಂತ್ರಿ. ಹೋಗಿ ಅಲ್ಲಿ ಒಂಚೂರು ಸೇವೆ ಮಾಡೋಣ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಂದ್ರೆ ಅಲಂಕಾರ ಮಾಡಿದ್ದು ನಮಗೆ ನಿಮಗೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಬಟ್ ಅಲಂಕಾರಕ್ಕಿಂತ ಮುಂಚೆ ರಾಯರನ್ನ ನೋಡಿ ಏನು ಬೇಡ್ಕೋತೀವಲ್ಲ, ಅವು ಎಲ್ಲ ಕೆಲಸಗಳು ಸಕ್ಸಸ್ ಆಗ್ತಾವ ನೋಡ್ರಿ. ಈಗ ರಾಯರ ಮಠಕ್ಕೆ ಹೋಗೋಣಂತ ಬರ್ರಿ. ನೋಡ್ರಿ, ರಾಯರ ಮಠಕ್ಕೆ ಬಂದ್ವಿ. ರಾಘವೇಂದ್ರ ರಾಯರ ದರ್ಶನ ಮಾಡ್ಕೋರಿ. ನಿಮ್ಮ ಎಲ್ಲ ಸಂಕಷ್ಟಗಳು ಪರಿಹಾರ ಆಗಲಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿ. ಈಗಿನ ಕಾಲಕ್ಕೆ ಬೇಕಾಗಿರೋದು ಆರೋಗ್ಯ, ನೆಮ್ಮದಿ ಎರಡೇ ರೀ. ಬಟ್ ನಾವೆಲ್ಲ ಒಂದು ಏನೋ ಒಂದು ಭೂತದ ಹಿಂದೆ ಬೆನ್ನು ಹತ್ತಿ ಬಿಟ್ಟಿವಿ. ರೊಕ್ಕ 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 ಬೇಕ್ರಿ, ಎಷ್ಟು ಬೇಕೋ ಅಷ್ಟು ಸಾಕು. ಎಲ್ಲವೂ ಅತಿ ಆದ್ರೆ ನಮ್ಮನ್ನು ಎಲ್ಲೆಲ್ಲೋ ಹಾದಿ ಬಿಡಿಸಿ ಕರ್ಕೊಂಡು ಹೋಗುವಷ್ಟು ಆಗೋದು ಬ್ಯಾಡ್ರಿ. ಯಾಕಂದ್ರೆ ದುಡ್ಡು ಮಾತಾಡಂಗಿಲ್ಲ. ಆದ್ರೆ ನಾವು ಮಾತಾಡ್ತೀವಿ, ನಮ್ಮ ಮುಂದೆ ಕೂತು ಒಬ್ರಿಗೆ ಎಷ್ಟೋ ತಿಳುವಳಿಕೆ ಹೇಳಿದ್ರೂ ಕೂಡ ನಮ್ಮ ತಲೆ ಒಳಗೆ ಹೋಗಲಾರ್ದಷ್ಟು ಶಕ್ತಿ ಆ ರೊಕ್ಕದಲ್ಲಿ ಅದ ರೀ. ನೋಡ್ರಿ, ಆ ರೊಕ್ಕ ಏನೂ ಮಾತಾಡಂಗಿಲ್ರಿ, ಬಟ್ ಅದ್ರ ಹತ್ರ ಎಷ್ಟು ಶಕ್ತಿ ಅದ ಅಂದ್ರೆ, ಒಂದು ಏನೋ ಅಡ್ಡ ಹಾದಿ ಹಿಡಿದವ್ರಿಗೆ ನೀವು ಕೂಡಿಸಿ ಒಬ್ರು ಇಬ್ರು ನಾಲ್ಕು ಮಂದಿ 10 ಮಂದಿ ಬುದ್ಧಿ ಹೇಳ್ರಿ, ಒಂದು ಕಾಳಷ್ಟು ಸರಿಲಾರ್ದಷ್ಟು ಪವರ್ ಆ ದುಡ್ಡಿನ ಹತ್ರ ಅದ. ಅದಕ್ಕೆ ದುಡ್ಡು ಬೇಕು, ಎಷ್ಟು ಬೇಕೋ ಅಷ್ಟು ಒಂದು ಇದ್ರೂ ಕೂಡ ಅದನ್ನು ಸರಿಯಾದ ಮಾರ್ಗದಲ್ಲಿ ಯುಟಿಲೈಸ್ ಆಗಲಿ, ಅದು ಉಪಯೋಗ ಆಗಲಿ. ಅದನ್ನು ಬಿಟ್ಟು ನಾವು ಹಾದಿ ತಪ್ಪುವಷ್ಟು, ಮಕ್ಕಳು ಹಾದಿ ತಪ್ಪುವಷ್ಟು ಬ್ಯಾಡ್ರಿ. ಇರಲಿ, ದುಡ್ಡು ಬೇಕೇ ಬೇಕು, ಯಾರೂ ಒಲ್ಲೆನಂಗಿಲ್ಲ, ನಾನು ಒಲ್ಲೆನಂಗಿಲ್ಲ, ನೀವು ಒಲ್ಲೆನಂಗಿಲ್ಲ. ಆದ್ರೆ ಸರಿಯಾದ ಸಮಯಕ್ಕೆ ಸರಿಯಾದ ಒಂದು ಕೆಲಸಕ್ಕೆ ಅದು ಉಪಯೋಗ ಆಗಲಿ ಅಂತ ಹೇಳ್ತಾರೆ. ನೋಡ್ರಿ, ನಮ್ಮ ಕೆಲಸ ನಡೆದದ, ರಾಯರ ದರ್ಶನ ಮಾಡ್ಕೊಂಡ್ರಿ ಅಂತ ಅನ್ಕೋತೀನಿ. ಈಗ ಎಲ್ಲ ಕಸ ಐತ್ರಿ, ಭಾಳ ಏನು ಕಸ ಇವತ್ತು ಬಿದ್ದಿರಂಗಿಲ್ರಿ ಫಸ್ಟ್ ಡೇ. ನಾಳೆ ನೋಡ್ರಿ ಭಾಳ ಕಸ ಇರ್ತದೆ. ಯಾಕಂದ್ರೆ ಜನರೆಲ್ಲ ಮುಂಜಾನೆ ಮತ್ತು ಸಾಯಂಕಾಲ, ಇವತ್ತು ಸಾಯಂಕಾಲ ಎಲ್ಲ ರಾಯರ ಮಠದೊಳಗೆಲ್ಲ ರಥೋತ್ಸವ, ಭಾಳ ಮಂದಿ ಬಂದಿರ್ತಾರ್ರಿ. ಹಾಗಾಗಿ ಎಲ್ಲ ಮತ್ತು ಪ್ರಸಾದ ಕೊಟ್ಟಿರ್ತಾರ. ಎಷ್ಟು ಭಾಳ ಮಂದಿ ತೊಗೊಂಡು ಡಸ್ಟ್ಬಿನ್ಗೆ ಹಾಕೋರು ಭಾಳ ಕಡಿಮೆ, ಅಲ್ಲೇ ತಿಂದು ಒಗ್ದಿರ್ತಾರ. ನಾಳಿನ ದಿವಸ ಬಹಳ ಕಸ ಇರ್ತದ್ರಿ. ಇವತ್ತಿನ ದಿವಸ ಅಷ್ಟೊಂದು ಇರಂಗಿಲ್ಲ. ಒಳಗೆ ನನ್ನ ಮಕ್ಕಳು ಇಬ್ಬರು ಅವರು ಎಲ್ಲ ಕಸ ಅದು ಮಾಡ್ಕೊಳಗಿತ್ತಾರ. ಅಷ್ಟು ಒಳಗಿನದ ರಾಯರ ಮಠದೊಳಗೆ ಅವರಿಬ್ಬರು ಕಸ ಅದು ಹುಡುಕೊಂಡು ಒರೆಸ್ಕೊಂಡು ಬಿಡ್ತಾರ್ರಿ. ನಾ ಏನದ ಹೊರಗೆ ಮಾಡ್ಕೋತೀನಿ. ಇವತ್ತು ನಮ್ಮ ಮನೆಯವರು ಒಂಚೂರು ಲೇಟಾಗಿ ಬರ್ತೀನಿ, ನೀವು ಹೋಗ್ರಿ ಅಂದರು. ಹೀಗಾಗಿ ನನ್ನ ಮಗಳು ಅಕ್ಕಿನೇ ಗಾಡಿ ಹೊಡೆದಾಳ್ರಿ, ತ್ರಿಬಲ್ ರೈಡ್ ಹೋದಿವ್ರಿ. ನಮ್ಮ ಮನೆಯವ್ರು ನಡ್ಕೋತ ಬರ್ತೀನಿ ನಾನು, ನೀವು ಹೋಗ್ರಿ ಅಂದರು. ನಾವು ಹೋಗಿ ಅರ್ಧ ಗಂಟೆಗೆ ಬಂದ್ರಿ. ಯಾಕಂದ್ರೆ ಅವರು ಹಾಲು ಅದು ಕಟ್ ಮಾಡ್ತಾರಲ್ರಿ, ಅಲ್ಲಿ ಪಾಕೆಟ್ ಹಾಲೆಲ್ಲ ತೆಗಿಯೋದಿರ್ತದೆ ಅವ್ರ ಕೆಲಸ. ಅವು ಎಲ್ಲ ಬರೋದೇ 5:45ಕ್ಕೆ ಅದು ಬರ್ತಾವ್ರಿ. ಅಷ್ಟೊತ್ತಿಗೆ ನಾನು ಇರ್ತೀನಿ, ನಂದು ಕೆಲಸ ಇನ್ನೂ ಅರ್ಧ ಗಂಟೆ ಲೇಟ್ ಅದ ಅಂಥೇಳಿ ಅವ್ರು ಹೋಗ್ರಿ ಅಂದರು. ನಾಳೆ ನಮ್ಮ ಜೊತೆನೇ ಬರ್ತಾರ್ರಿ ಅವರು. ಇವತ್ತೊಂದು ಅರ್ಧ ಗಂಟೆ ಹಿಂದೆ ಮುಂದೆ ಆಯಿತು. ಮತ್ತು ರಂಗೋಲಿ ಯಾವ್ದು ಹಾಕಬೇಕು ಇಲ್ಲಿ ಬಂತ್ರಿ ಪ್ರಶ್ನೆ. ಸ್ವಲ್ಪ ಡಿಫ್ರೆಂಟಾಗಿ ಹಾಕಬೇಕು ಅಂತ ಒಮ್ಮೆ ಅನಿಸ್ತು. ಒಮ್ಮೆ ಅನಿಸ್ತು ಇಷ್ಟು ಜೋರಾಗಿ ಹಿಂಗೆ ಮಳೆ ಹತ್ತಿ ಅಂದ್ರೆ ಮಂದಿಯೆಲ್ಲ ರಾಡಿ ಕಾಲು ತೊಗೊಂಡು ಬಂದು ತುಳಿದು 12:30 1ಕ್ಕೆ ಎಲ್ಲನೇ ಇದು ಮಾಡಿಬಿಡ್ತಾರೆ. ಅದು ಮನ್ಸಿಗೆ ಭಾಳ ಕೆಟ್ಟ ಅನ್ನಿಸ್ತದ್ರಿ. ಹಾಗೆ ಒಣಾದೆ ಹೋದ್ರೆ ಏನು ಅನ್ಸಂಗಿಲ್ರಿ, ಒಣಾದೆ ಹೋದ್ರೆ. ಆದ್ರೆ ಎಲ್ಲ ರಾಡ್ ರಾಡಿ ತುಳಿತಾರಲ್ರಿ, ಅದು ಏನೋ ಇದು ಅನ್ನಿಸ್ಬಿಡ್ತದೆ. ಅದಕ್ಕೆ ಸಿಂಪಲ್ಲಾಗಿ ಹಾಕೋಣ ಅಂತ ಮನಸ್ಸೊಳಗೆ ಅನ್ಕೊಂಡು ಸ್ಟಾರ್ಟ್ ಮಾಡಿದೆ. ಮತ್ತು ರಂಗೋಲಿ ನೋಡಿದ ಮೇಲೆ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೇತೀರಿ, ನನಗೆ ಗುರುತೇ ಅದ. ಹೆಂಗಾಗ್ಯದ ಅಂತ ತಿಳಿಸೋದು ಮರಿಲಿಕ್ಕೆ ಹೋಗಬೇಡ್ರಿ.
ನೋಡ್ರಿ, ರಂಗೋಲಿ ಮನೆ ಒಳಗಿಂದೆ ಒಯ್ದು ಬಿಟ್ಟಿದ್ದೆ ಎಲ್ಲ rangoli, white rangoli, colour rangoli. Every year ಅವ್ರೊಂದಿಷ್ಟು ತರಿಸಿ ಕೊಡ್ತಿದ್ರಿ. ಈ ಸರಿ ತರ್ಸ್ಯಾರೋ ಇಲ್ಲೋ ನಿನ್ನೆ ಕೇಳಲಿಕ್ಕೆ ಆಗಲಿಲ್ಲ. ಅದಕ್ಕೆ ಮನೆ ಒಳಗೆ ಹೆಂಗೂ ರಂಗೋಲಿ ಅವರೇ, ಕಲರ್ ರಂಗೋಲಿನೂ ಇದ್ದು ವೈಟ್ ರಂಗೋಲಿನೂ ಇತ್ತು. ಹಿಂಗಾಗಿ ನಾನೇ ತೊಗೊಂಡು ಹೋಗ್ಬಿಟ್ಟೆ ರೀ. ಈಗ ರಂಗೋಲಿ ಸ್ಟಾರ್ಟ್ ಮಾಡೋಣ್ರೆ.
ನೋಡ್ರಿ, ರಂಗೋಲಿ ಹಿಂಗೆ ಹೆಂಗಾಗ್ಯದ, ಎಲ್ಲ ಕಾಮನ್ ಆಗ್ಯದ್ರಿ. ಡೈಲಿ ನೋಡೇ ನೋಡ್ತೀವಿ ಅಂತೀರೇನ್ರಿ, ಸ್ವಲ್ಪ ಡಿಫ್ರೆಂಟ್ ಆಗ್ಯದ. ಮತ್ತು ಕಲರ್ ಭಾಳ ಏನು ಹಾಕ್ಲಿಕ್ಕೆ ಹೋಗ್ಲಿಲ್ಲ ರೀ, ಬಟ್ ಕಲರ್ ಕಾಂಬಿನೇಷನ್ ಚಂದ ಆಗ್ಯದ ಅಂತ ಅನಿಸ್ತು ನನಗೆ. ನೋಡ್ರಿ, ರಾಯರ ದರ್ಶನ ಮಾಡ್ಕೋರಿ, ಎಲ್ಲರೂ ಬೇಡ್ಕೋರಿ. ಇವತ್ತು ಆದಷ್ಟು ಇವತ್ತು 3 ದಿವಸ, ಇವತ್ತು ನಾಳೆ ನಾಡ್ದ ಸಾಯಂಕಾಲ ಆದರೂ ರಾಯರಿಗೆ ಹೋಗಿ ಬರ್ರಿ. ಮತ್ತು ಹೋಗ್ಲಿಕ್ಕೆ ಆಗ್ಲಾರ್ದವ್ರು ಒಟ್ಟ ಹೋಗಿ ಬರ್ರಿ, ಹೋಗೋರಂತೂ ಊಟ ಮಾಡಿ ಬರ್ರಿ. ಎಲ್ಲೆಲ್ಲಿ ರಾಯರ ಮಠ ಊಟ ಅಂತೂ ಇದ್ದೇ ಇರ್ತದೆ. ಮತ್ತು ಈಗ ರಂಗೋಲಿ ಹಾಕೋದಾಯ್ತ್ರಿ. ಇನ್ನೇನದ, ಒಂದು ಸ್ವಲ್ಪ ನಾನು ಅಭಿಷೇಕಕ್ಕೆ ಹಣ್ಣು ಅದು ಎವ್ರಿ ಇಯರು ಎಷ್ಟಾಗ್ತದ ಅಷ್ಟು ಅಭಿಷೇಕದ ಏನವ ಅಷ್ಟು ಹೆಚ್ಚಿರ್ತೀವಿ. ಅಷ್ಟರೊಳಗೆ ಜನರು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದ. ಈಗ ಒಬ್ಬೊಬ್ಬರೇ ಬರ್ಲಿಕತ್ತಾರ್ರಿ ಹಣ್ಣು ಹೆಚ್ಚಲಿಕ್ಕೆ. ಆಮೇಲೆ ಪಲ್ಯ ಹೆಚ್ಚಲಿಕ್ಕೆ ನೋಡ್ರಿ, ಟೈಮ್ ಅದಂಗಿಲ್ಲ. 8ರ ನಂತರ ಬಹಳ ಮಂದಿ ಬರ್ತಾರ್ರಿ. ಮನೆಯೊಳಗೆಲ್ಲ ಕೆಲಸ ಅಷ್ಟೊತ್ತಿಗೆ ಮುಗಿಸ್ಕೊಂಡು ಬಿಡ್ತಾರ, ಲಘುನೇ ಮುಗಿಸ್ಕೊಂಡು ಪಲ್ಯ ಹೆಚ್ಚಲಿಕ್ಕೆ ಬಹಳ ಮಂದಿ ಇರ್ತಾರೆ. ಹಿಂಗಾಗಿ ಪಲ್ಯ ಹೆಚ್ಚಲಿಕ್ಕೆ ಇನ್ನ ಕೂಡಂಗಿಲ್ರಿ, ಯಾಕಂದ್ರೆ ಮನಿ ಒಳಗಿರ್ತದ. ಮತ್ತು ಹುಡುಗರು ಎಕ್ಸಾಮ್ ಬಂದಾವ್ರಿ, ಅದಕ್ಕೆ ಅವ್ರಿಗೊಂದು ಸ್ವಲ್ಪ ಏನಾದರೂ ಮಾಡಿಕೊಡ್ಬೇಕಲ್ರಿ ಟಿಫನ್ನು. ನಮ್ಮ ಮನೆ ಒಳಗೆ ಏನದ ರೀ, ಈಗ 3 ದಿವಸ ನಾವು ಅಡುಗೆನೇ ಮಾಡಂಗಿಲ್ರಿ, ಟಿಫಿನ್ ಅಷ್ಟೇ ರೀ. ಊಟ ಮಾತ್ರ ರಾಯರ ಮಠದೊಳಗೆ ಊಟ ರೀ 3 ದಿವಸನೂ 4 ಜನ. ಹಂಗೆ ಎಷ್ಟೋ ವರ್ಷಗಳಿಂದ ಮಾಡ್ಕೊತ ಬಂದೀವ್ರಿ. ಈಗ 3 ದಿವಸ ಏನದ ಟಿಫನ್ ಅಷ್ಟೇ ರೀ. ಮುಂಜಾನೆ ಸಾಯಂಕಾಲ ಏನು ಟಿಫಿನ್ ಮಾಡಿರ್ತೀವಿ ಅಷ್ಟೇನೆ. ಅದಕ್ಕೆ ನನಗೆ ಮನೆಗೆ ಬಂದು ಟಿಫನ್ ಮಾಡೋದಿರ್ತದ್ರಿ. ಮತ್ತು ಇಲ್ಲಿ ಇವರು ಕೂಡ ಡಾಕ್ಟರ್ ರೀ, ಅವರು ಮುಂಜಾನೆ ನಶೀಕ್ಲೇನೆ 5:30 5:45ಕ್ಕೆ ಬರ್ತಾರ್ರಿ. ಬಂದು ಇಲ್ಲಿ ಅವರು ಏನದ ಅಭಿಷೇಕದ ಹಣ್ಣುಗಳನ್ನು ಹೆಚ್ಚಿ ಕೊಟ್ಟು ಹೋಗಿರ್ತಾರ್ರಿ. ಎವ್ರಿ ಇಯರ್ ಬರ್ತಾರೆ ಅವ್ರೆಲ್ಲ. ವರ್ಷಕ್ಕೊಮ್ಮೆ ಭೇಟಿ ಆಗೋದ್ರಿ ನಮ್ಗೆ, ಉಳಿದ ದಿವ್ಸನಾಗ ಭೇಟಿ ಆಗಂಗೇ ಇಲ್ಲ. ಒಂದಿಷ್ಟು ಟೀಮ್ ಅದ ರೀ, ಅವರೆಲ್ಲ ನಮಗೆ ಭೇಟಿ ಆಗೋದು ವರ್ಷಕ್ಕೆ. ಈಗೇನು ಪಲ್ಯ ಹೆಚ್ಚಲಿಕ್ಕೆ ಇದು ಹಣ್ಣು ಹೆಚ್ಚಲಿಕ್ಕೆ ಏನು ಕೂಡ್ತೀವಲ್ರಿ ಅಷ್ಟ ನೋಡ್ರಿ. ನಮ್ಮ ಮನೆಯವರು ಬಂದಾರ್ರಿ, ಬಂದು ಹಾಲು ತೆಗಿಲಿಕತ್ತಾರ, ಅವ್ರ ಕೆಲಸ ಅದು. ಮತ್ತೇನಾದರೂ ಇದ್ರೆ ನಾವೇನು 8 ಗಂಟೆ ತನಕ ಏನು ಮಾಡ್ತೀವಿ ಅಷ್ಟೇ ಖರೆ ರೀ. ಮುಂದೆ ಮನೆಗೆ ಬಂದು, ಯಾಕಂದ್ರೆ ಹುಡುಗರು ರೀ 8:30 8:45ಕ್ಕೆ ಹೋಗ್ತಾರೆ. ಮುಂದೆ ನಾವು ಎಲ್ಲ ತಯಾರಾಗಿ ಹೋಗೋದಿರ್ತದೆ. ಅದ್ರ ಸಲುವಾಗಿ ಅಲ್ಲಿ ತನಕ ಎಷ್ಟಾಗ್ತದೋ ಅಷ್ಟು ಆಲ್ಮೋಸ್ಟ್ ಅಭಿಷೇಕದ ಎಲ್ಲ ಹೆಚ್ಚಿ ಕೊಟ್ಬಿಡ್ತೀವಿ ರೀ. ನೋಡ್ರಿ, ಒಬ್ಬೊಬ್ಬರೇ ಬರ್ಲಿಕತ್ತಾರೆ. ಈಗ ಜನರು ಜಾಸ್ತಿ ಬಂದಂಗೆಲ್ಲ ನಮಗೂ ಖುಷಿ. ಯಾಕಂದ್ರೆ ಇಲ್ಲಾಂದ್ರೆ ಏನಾಗ್ತದೆ ಗೊತ್ತೇನ್ರಿ, ಜನರು ಯಾರೂ ಇರಲಿಲ್ಲ ಅಂದ್ರೆ ಅರ್ಧ ಅಷ್ಟಕ್ಕೆ ಬಿಟ್ಟು ಬರ್ಲಿಕ್ಕೆ ಮನಸ್ಸಾಗಂಗಿಲ್ಲ ರೀ. ಇಲ್ಲಿ ಕಂಪ್ಲೀಟ್ ಮಾಡೋರು ಯಾರೂ ಇಲ್ಲಲ್ಲ ಅಂಥೇಳಿ ಅನಿಸ್ತಿರ್ತದೆ. ಬಹಳ ಜನರು ಬರ್ಲಿಕ್ಕತ್ರ ಅಂದ್ರೆ ಆಯ್ತು ನಾವು ಬಿಟ್ಟು ಹೋದ್ರು ಏನು ನಡೀತದ ಅಂಥೇಳಿ ಹಿಂಗೆ ಅನಿಸ್ತದ್ರಿ.
ಕೈಲೇ ಆದಷ್ಟು ಸೇವೆ ಮಾಡೋದ್ರಿ. ದೇವ್ರ ಸೇವೆ ಮಾಡೋದು ಭಾಳ, ಅದು ಎಷ್ಟು ಅಂದರೆ ಏನೋ ಖುಷಿ ಬಿಡ್ರಿ. ಯಾರೇನು ಶಬಾಷ್ ಅಂದಿರಂಗಿಲ್ಲ, ಯಾರೇನು ಕೊಟ್ಟಿರಂಗಿಲ್ಲ, ಆದ್ರೆ ದೇವ್ರು ಮಾತ್ರ ಕೊಟ್ಟಿರ್ತಾನ್ರಿ ನಮಗೆ. ಲೈಫ್ ಲಾಂಗ್ ದೇವ್ರು ಕೊಟ್ರೆ ಹೆಂಗೆ ಕೊಡ್ತಾನೆ ಗೊತ್ತೇನ್ರಿ? ನಾ ಕೊಟ್ಟೀನಿ ಅಂತ ಅನ್ನಂಗಿಲ್ಲ, ಆದ್ರೆ ಅದು ನಮಗೆ ಲೈಫ್ ಲಾಂಗ್ ಇರಬೇಕು, ಹಂಗೆ ಕೊಡ್ತಾನೆ. ಆದ್ರೆ ಮನುಷ್ಯರು ನಾವೇ ಕೊಡಲಿ ಅಥವಾ ನಮಗೆ ಯಾರೇ ಕೊಡಲಿ, ಅದು 2 ದಿವಸ, 4 ದಿವಸ, 8 ದಿವಸ ಆಗಷ್ಟ ಅಷ್ಟ ಕೊಟ್ಟಿರ್ತಾರೆ. ಆದ್ರೆ ದೇವ್ರು ಹಂಗಲ್ರಿ. ಅದಕ್ಕೆ ರೀ ದೇವ್ರ ಮೇಲೆ ನಂಬಿಕೆ ಇಡ್ರಿ. ದೇವ್ರನ್ನ ಎಷ್ಟು ಮಾಡ್ತೀರೋ ಅಷ್ಟು, ಅತಿಯಾಗಿ ಅಲ್ರಿ, ನಮ್ಮ ಕೈಲಿ ಆದಷ್ಟು ಮಾಡೋದು. ಭಕ್ತಿ, ಶ್ರದ್ಧಾ ಭಕ್ತಿ ಭಾಳ ಇಂಪಾರ್ಟೆಂಟು ನೋಡ್ರಿ. ಆಚಾರ ಗಂಧ ತೀಕೊಳ್ಳಿಕತ್ತಾರ, ಎಲ್ಲ ರೆಡಿ ಮಾಡಿ ಇಟ್ಕೋತಾರ. ಹಂಗೆ ರಾಘವೇಂದ್ರ ವೃಂದಾವನ ದರ್ಶನನೂ ಮಾಡ್ಕೋರಿ. ಈಗ ವೃಂದಾವನ ಏನು ನೋಡ್ಲಿಕ್ಕತ್ತಿರಲ್ಲ, ಹಿಂಗೆ ದರ್ಶನ ಆಗೋದು ಸಿಗೋದು ಭಾಳ ಕಷ್ಟ ರೀ. ಅಲಂಕಾರ ಮಾಡಿದ್ ಸಿಗ್ತದ. ಮತ್ತು ಇನ್ನೊಂದು ಬೃಂದಾವನ ಯಾರೋ ಮಾಡಿಸ್ಕೊಟ್ಟಾರೇನೋ ರೀ, ಅದ್ರ ಬಗ್ಗೆ ನಾಳೆ ಕೇಳಿ ಹೇಳ್ತೀನಿ. ಹಿಂಗೆ ತೋರಿಸಿದ್ರು ಅವರು. ನೋಡಿ ಇಷ್ಟು ಜನ ಬಂದಾರ್ರಿ. ಈಗ ಇನ್ನೂ ಬಹಳ ಮಂದಿ ಬರ್ತಾರ್ರಿ. ಪಲ್ಯ ಹೆಚ್ಚಲಿಕ್ಕಂತೂ ಏನಿಲ್ಲ ಅಂದ್ರೂ 25-30 ಜನ ಇರ್ತಾರ್ರಿ. ಈಗೆಲ್ಲ ಆಲ್ಮೋಸ್ಟ್ ಮುಗಿಲಿಕ್ಕೆ ಬಂತ್ರಿ. ಇನ್ನು ಮನೆಗೆ ಹೋಗೋ ತಯಾರಿ. ಮನೆಗೆ ಹೋಗಿ ಏನು ಮಾಡ್ತೀನಿ ಅದನ್ನು ಕೂಡ ನಿಮಗೆಲ್ಲ ತೋರಿಸ್ಲಿಕ್ಕೆ ಬೇಕಲ್ರಿ. ದಪ್ಪ ಅವಲಕ್ಕಿ ಅಂದ್ರೆ ಮೀಡಿಯಮ್ ಅವಲಕ್ಕಿ ರೀ. ನಾವು ಸೂಸ್ಲಾ ಅಂತಂತೀವಿ, ನೀವೇನಂತೀರಿ ಅಂತ ಹೇಳಿ ಬೇರೆ ಹೆಸರಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಅದಕ್ಕೆ ಅವಲಕ್ಕಿ ಸೂಸ್ಲಾ, ನೀರೊಳಗೇನು ತೊಯ್ಸಿ ಮಾಡ್ತೀವಲ್ರಿ, ಅದಕ್ಕೆ ನಾವು ಸೂಸ್ಲಾ ಅಂತ ಕರಿತೀವಿ. ಈಗ ನಾ ಮನೆಗೆ ಹೋಗಿ ಒಂದಿಷ್ಟು ಅವಲಕ್ಕಿ ಸೂಸ್ಲಾ ಮಾಡ್ತೀನಿ ರೀ. ಅದು ಎಲ್ರಿಗೂ 4 ಜನಕ್ಕೂ ರೀ. ಈಗ ಒಂದಿಷ್ಟು ತೊಯ್ಸಿ ನೀರೊಳಗೆಲ್ಲ ತೊಯ್ಸಿ ನೀರು ಬಸಿಲಿಕ್ಕೆ ಇಟ್ಬಿಡೋದ್ರಿ. ಅಂದ್ರೆ ಚಂದ ಆಗ್ತದೆ. ನೀರೊಳಗೆ ಇಟ್ಬಿಟ್ರೆ ಭಾಳ ರಡಿ ರಡಿ ಆಗ್ತದ್ರಿ. ಆಮೇಲೆ ನೀರೊಳಗೆ ತೊಯ್ಸಿ ಇಟ್ಟು ಅದನ್ನ ನೀರು ಬಸಿಲಿಕ್ಕೆ ಇಟ್ವಿ ಅಂದ್ರೆ ತೂತು ಬುಟ್ಟಿ ಒಳಗೆ ಏನಾಗ್ತದ, ಉದುರು ಉದುರು ಆಗ್ತದ್ರಿ. ಬೇಕಂದ್ರೆ ಸೂಸ್ಲಾ ಮಾಡಿದ್ಮೇಲೆ ಅದಕ್ಕೆ ನಾವು ನೀರು ಹೊಡೆದು ಬಿಸಿ ಮಾಡ್ಕೊಳಕ್ ಬರ್ತದ. ಹಿಂಗಾಗ್ಯದ ನೋಡ್ರಿ, ಉದುರು ಉದುರು ಆಗ್ಯದ್ರಿ. ಅದ್ರೊಳಗೆ ಏನು ಹಾಕಿರಿ ಹಸಿರಂದ ಅಂತೀರಿ, ಕೊತ್ತಂಬರಿ ಹಾಕೀನ್ರಿ. ಇಲ್ಲಿ ಒಂದಿಷ್ಟು ಒಂದು 2-3 ಟೊಮೆಟೊ ಮತ್ತು ಇದು ಪುಟಾಣಿ ಪೌಡ್ರ್ ರೀ. ಇದು ಒಂದಿಷ್ಟು ಒಂದು 3-4 ಟೊಮೆಟೊ, ಒಂದು 4-5 ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ. ಅದ್ರ ಜೊತೆಗೆ ಕರಿಬೇವು. ಮತ್ತು ಕಾಮನ್ಲಿ ನೀವೆಲ್ಲ ಹಂಗೆ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಒಂದು 2-3 ಸ್ಪೂನು ಎಣ್ಣೆ ಹಾಕೋದು, ಅದಕ್ಕೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕುದ್ರಿ. ಒಂದು ಸ್ವಲ್ಪ ಶೇಂಗಾ ಹಾಕುದ್ರಿ. ಯಾಕಂದ್ರೆ ನಡು ನಡು ಮಿಡಲ್ ಮಿಡಲ್ ಶೇಂಗಾ ಭಾಳ ಟೇಸ್ಟ್ ಹತ್ತವ. ಶೇಂಗಾ ಪೌಡ್ರ್ ಬೇಕಂದ್ರೂ ಹಾಕ್ಬೋದು ನೀವು. ಅದ್ರ ಜೊತೆ ಹಾಕಿದ್ರೂ ಕೂಡ ಶೇಂಗಾ ಹಾಕೋದು ಮರಿಬೇಡ್ರಿ, ಒಂಥರ ಟೇಸ್ಟ್ ಆಗ್ತವ.
ನೋಡ್ರಿ, ಒಗ್ಗರಣೆ ಆದಮೇಲೆ ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಚೆಂದಾಗಿ ತಾಳಸ್ಕೊಂಡು ಅದರೊಳಗೆ ಕರಿಬೇವನ್ನು ಹಾಕ್ಬೇಕ್ರಿ. ಆಮೇಲೆ ಅರ್ಶಿನ ಪುಡಿ, ಇಂಗು ಹಾಕಿ ನಾವು ತೊಯ್ಸಿ ಇಟ್ಕೊಂಡ ಅವಲಕ್ಕಿ, ಅಂದ್ರೆ ದಪ್ಪ ಅವಲಕ್ಕಿ ರೀ, ಮೀಡಿಯಮ್ ಅವಲಕ್ಕಿ ಎರಡು ಬರ್ತಾವೆ. ಅದರೊಳಗೆ ನಾನು ಅವಲಕ್ಕಿ ಒಳಗೆ ಏನು ಮಾಡಿಬಿಡ್ತೀನಿ ರೀ, ಪುಟಾಣಿ ಪೌಡ್ರು ಅಂದ್ರೆ ಪುಟಾಣಿ ಪುಡಿ ರೀ, ಮತ್ತು ಉಪ್ಪು ಅವನ್ನ ಹಾಕಿ ಒಗ್ಗರಣೆ ಒಳಗೆ ಹಾಕಿ ಕಲಿಸ್ಬಿಡ್ತೀನಿ ರೀ. ಭಾಳ ಟೇಸ್ಟ್ ಆಗ್ತದ. ಬೇಕಂದ್ರೆ ಇದಕ್ಕೆ ಮೊಸರು ಹಾಕ್ಕೊಂಡು ತಿನ್ಬೋದು. ಮತ್ತು ಈಗ ಈ ಕ್ಲೈಮೇಟಿಗೆ ಮೊಸರು ಒಳ್ಳೇದಲ್ಲ, ಹಿಂಗಾಗಿ ನಾವು ಮೊಸರೇ ಕಡಿಮೆ ಮಾಡಿಬಿಟ್ಟಿವ್ರಿ. ಮತ್ತು ಅದ್ರಾಗ ದದಿ ವ್ರತ ಒಂದು ನಡ್ದದ, ಅದಕ್ಕಿಂತ ಬೇಕಂದ್ರೆ ಮಜ್ಜಿಗೆ ಕುಡಿಬೋದು. ನೋಡ್ರಿ, ಇವು ಚೆಂದಾಗಿ ಎಲ್ಲ ತಾಳಸ್ಕೊಂಡು ಅದ್ರೊಳಗೆ ಒಂದು ನಾಲ್ಕೈದು ಶೇಂಗಾ, ಒಂದು ಮುಷ್ಟಿಯಷ್ಟು ಶೇಂಗಾ ಹಾಕಿ ಅರಿಶಿನ ಪುಡಿ ಹಾಕಿ ತಾಳಸ್ಕೊಂಡು ಬಿಡೋದ್ರಿ. ಇದ್ರೊಳಗೆ ತೊಯ್ಸಿ ಇಟ್ಕೊಂಡು ಅವಲಕ್ಕಿ ಹಾಕಿ ಒಂದು 2-3 ನಿಮಿಷ ಅಷ್ಟ ಬಿಸಿ ಮಾಡ್ಕೊಳ್ಳೋದ್ರಿ. ಮಸ್ತ್ ಟೇಸ್ಟಿಯಾದ ಅವಲಕ್ಕಿ ಸೂಸ್ಲ ರೆಡಿ ಆಗ್ತದೆ. ನೀವು ಹ್ಯಾಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ರಾಯರ ಸೇವಾ ಏನೇನೋ ಎಷ್ಟು ಕ್ವಶನ್ಸ್ ಕೇಳಿರಿ, ಅವಕ್ಕೆ ಇವತ್ತು ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಕಾಯಿ ದಿನನಿತ್ಯ ಸಂಕಲ್ಪ ಮಾಡ್ಬೇಕೇನೋ ಅಂತ ಕೇಳಿದ್ರಿ. ದಿನನಿತ್ಯ ಏನಿಲ್ರಿ, ಫಸ್ಟ್ ಡೇ ನೀವು ಸಂಕಲ್ಪ ಮಾಡಿ ಹಿಡಿತೀರಿ ಎಷ್ಟು ದಿವಸ ಅಂಥೇಳಿ ಅಷ್ಟೇ ರೀ. ಮತ್ತು ದಿನನಿತ್ಯ ರಂಗೋಲಿ ಒಂದು ಹಾಕಬೇಕು. ಪ್ಲೇಸ್ ಚೇಂಜ್ ಮಾಡಿದ್ರು ಅದೇ ಪ್ಲೇಸ್ನಾಗ ಇಟ್ಟಿದ್ರಿ ಅಂದ್ರೆ ಅದನ್ನು ಇಲ್ರಿ, ಒಂದೇ ಪ್ಲೇಸ್ನಾಗ ಇತ್ತಂದ್ರೆ ನೀವು ನಾಳೆ ಎತ್ತಿ ಇಡಬೇಕಾದ್ರೆ ರಂಗೋಲಿ ಮತ್ತು ಆ ಜಾಗವನ್ನು ಒರೆಸಿ ರಂಗೋಲಿ ಹಾಕಿ ಮತ್ತೆ ಮಣಿ ಇಡೋದ್ರಿ. ಇಷ್ಟದ ರೀ ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಈಗ ನೋಡ್ಲಿಕತ್ತಿದ್ದು ನಮ್ಮ ಮನೆ ಒಳಗಿನ ರಾಯರ ಪೂಜಾರಿ. ಇದನ್ನ ತೋರಿಸಿದ್ದೇ ಇಲ್ರಿ, ನಾ ವಿಡಿಯೋ ಮಾಡೀನಿ, ಅಪ್ಲೋಡ್ ಮಾಡ್ಲಿಕ್ಕೆ ಇದ್ರೊಳಗೆ ಹಾಕ್ಲಿಕ್ಕೆ ನೆನಪಾಯ್ತಿದ್ದಿಲ್ಲ, ಮತ್ತು ಲಾಸ್ಟಿಗೆ ನೆನಪಾಯ್ತ್ರಿ, ಹಿಂಗಾಗಿ ಹಾಕ್ಲಿಕತ್ತೀನಿ. ತಿರುಗಿ ರಾಯರು ವರ ಕೊಟ್ಬಿಟ್ರಿ ಫಸ್ಟ್ ಡೇನಿ.